ಬರೀ ಬನ್ನಿ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಎಲ್ರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ಪೂಜೆ ಎಲ್ಲ ಮುಗೀತು. ಅಷ್ಟರಲ್ಲಿ ನಮ್ಮೂರಲ್ಲಿ ರಾಮ ಮಂದಿರ ದೇವಸ್ಥಾನವಿದೆ, ಹಂಗಾಗಿ ಈ ಹಬ್ಬನ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ರಾಮನವಮಿ ದಿನ ದೇವ್ರ ಪೂಜೆ ಎಲ್ಲ ಮಾಡಿ ಅನ್ನ ಪ್ರಸಾದ ಅಕ್ಕಪಕ್ಕ ಗ್ರಾಮಕ್ಕೆಲ್ಲ ಹೇಳ್ತೀವಿ, ಊಟ ಎಲ್ಲ ಕೊಡ್ತಾರೆ. ಇನ್ನು ಎರಡನೇ ದಿನಕ್ಕೆ ದೇವ್ರ ಮೆರವಣಿಗೆ ಇರುತ್ತೆ. ಮೂರನೇ ದಿನಕ್ಕೆ ಮಕ್ಕಳಿಗೆಲ್ಲ ಹೋಳಿ ಎರಚಿಸಿ ಬಣ್ಣ ಎಲ್ಲ ಹಾಕಿ ಈ ಥರ ಮಾಡ್ತೀವಿ ನಮ್ಮೂರಲ್ಲಿ. ಮುಂಚೆ ಮಾಡ್ತಿದ್ವಿ ರಾಮನವಮಿನ, 4 ವರ್ಷದಿಂದ ಮಾತ್ರ ತುಂಬ ಗ್ರ್ಯಾಂಡಾಗಿ ಊಟ ಎಲ್ಲ ಕೊಟ್ಟು ಈ ಥರ ಮಾಡ್ತೀವಿ. ಇನ್ನು ಅಷ್ಟರಲ್ಲಿ ಮನೇಲೆಲ್ಲ ಪೂಜೆ ಎಲ್ಲ ಮುಗ್ದಿತ್ತಲ್ವ, ಇನ್ನು ದೇವಸ್ಥಾನಕ್ಕೆ ಬಂದ್ವಿ. ಮಕ್ಕಳು, ನಾನು, ಹಸ್ಬೆಂಡು, ಮನೆಯವರು ಎಲ್ಲ ಸೇರಿ ಬಂದ್ವಿ ದೇವಸ್ಥಾನಕ್ಕೆ. ಬರೋಷ್ಟೊತ್ತಿಗೆ ಆಲ್ರೆಡಿ ಪೂಜೆನ ಮುಗಿಸಿ ಪೂಜಾರರು ಪ್ರಸಾದ ಎಲ್ಲ ಕೊಟ್ಟು ಹೊರಟೋಗ್ಬಿಟ್ಟಿದ್ರು. ಸ್ವಲ್ಪ ಲೇಟಾಯಿತು ಬರೋದು. ನಾವು ನಾವೇ ಪೂಜೆ ಮಾಡೋಣ ಅಂದ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಅಕ್ಕಪಕ್ಕ ಮನೆಯವರೆಲ್ಲ ಬಂದು ಆಲ್ರೆಡಿ ಪೂಜೆ ಮಾಡ್ಕೋತಾ ಇದ್ದರು. ನಾವು ಪೂಜೆ ಎಲ್ಲ ಮಾಡಿದ್ವಿ. ಮನಸ್ಸಿಗೆ ಏನೋ ನೆಮ್ಮದಿ ಸಿಕ್ತು ಇವತ್ತು ರಾಮನವಮಿ ದಿನ. ಇಲ್ಲಿ ದೇವಸ್ಥಾನ ಇಲ್ಲದೆ ಹೋಗಿದ್ರೆ ಇಲ್ಲ ಚುಂಚನಕಟ್ಟೆಗೆ ಹೋಗಬೇಕಿತ್ತು. ನೋಡಿ, ನಮ್ಮೂರಲ್ಲೇ ಒಂದು ಪುಟ್ಟ ದೇವರು ಇರೋದಕ್ಕೆ ಏನೋ ಒಂಥರ ಖುಷಿ ಅನ್ನಿಸ್ತು ನನಗಂತೂ. ಪೂಜೆ ಎಲ್ಲ ಮಾಡಿದ್ವಿ. ಈ ರಾಮ ಮಂದಿರದ ಇಲ್ಲಿ ಎಲ್ಲ ಥರ ದೇವ್ರ ಫೋಟೋಗಳು ಇದೆ. ನಾನು ಇಷ್ಟೊಂದು ದೇವ್ರ ಫೋಟೋಗಳೆಲ್ಲೂ ನೋಡಿರಲಿಲ್ಲ, ಇಲ್ಲೇ ನೋಡಿದ್ದು ನಮ್ಮ ಊರಲ್ಲೇ. ಇದು ಅದೇ ಮೆರವಣಿಗೆಗೆ ಹೋಗುತ್ತಲ್ಲ ಆ ದೇವರು, ಹಬ್ಬ ಮತ್ತು ರಾಮನವಮಿ ಆದ ಬೆಳಗ್ಗೆಗೆ ಆ ದೇವ್ರನ್ನ ತಗೊಂಡು ಹೋಗ್ತೀವಿ. ಇನ್ನು ಅಕ್ಕಪಕ್ಕ ಊರದ ಗ್ರಾಮಸ್ಥರೆಲ್ಲ ಬಂದು ಪೂಜೆ ಎಲ್ಲ ಮಾಡ್ತಿದ್ರು. ನಮ್ಮದು ಪೂಜೆ ಎಲ್ಲ ಮುಗ್ದಿತ್ತು. ಅಲ್ಲೇ ಒಂದು 5 ನಿಮಿಷ ಕೂತು ಆಮೇಲೆ ಮನಸ್ಸಿಗೇನೋ ನೆಮ್ಮದಿ ಅಲ್ವಾ, ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಿದ್ವು. ಅವ್ರನ್ನೆಲ್ಲ ನೋಡ್ಕೊಂಡು ಪೂಜೆ ಎಲ್ಲ ಆಯಿತು. ಇನ್ನಷ್ಟರಲ್ಲಿ ಪ್ರಸಾದ ಎಲ್ಲ ರೆಡಿಯಾಗಿತ್ತು. ಪ್ರಸಾದ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಪಾಯಸ ಅಂತೂ ತುಂಬ ಚೆನ್ನಾಗಿತ್ತು. ಬೂಂದಿ ಪಾಯಸ, ಹಪ್ಳ, ಕೋಸಂಬರಿ, ಉಪ್ಪಿನಕಾಯಿ, ಪಲಾವ್ ಮತ್ತು ಗೊಜ್ಜು, ಅನ್ನ, ಸಾಂಬಾರು, ಮಜ್ಜಿಗೆ ಪ್ರತಿಯೊಂದು ಥರ ಅಡುಗೆ ಮಾಡಿದರು. ಊಟ ಎಲ್ಲ ಮುಗೀತು. ಇನ್ನು ಮೂರನೇ ದಿನ ಹೋಳಿ ಎರಚಿಸಿ ಹಬ್ಬ ಮಾಡ್ತಾರೆ ಅಂತ ಹೇಳಿದ್ದೆ ಅಲ್ವಾ. ದೊಡ್ಡೋರು ಯಾರೂ ಬರಲ್ಲ, ಚಿಕ್ಕ ಚಿಕ್ಕ ಮಕ್ಳುಗಳು ಅವರೇ ಟಮಟೆ ತಗೊಂಡು ಬಡ್ಕೊಂಡು ಹೇಳ್ಬಿಟ್ಟು ಹೋಗಿದ್ರು ಬೆಳಗ್ಗೆನೆ, ಹೋಳಿ ನೀರು ಮಡಗಬೇಕಂತೆ ಅಂತ ಹೇಳೋಗಿದ್ರು. ಇವಾಗ ಎಲ್ಲ ಮಕ್ಕಳೆಲ್ಲ ಬರ್ತಿದ್ದಾರೆ. ಇನ್ನು ತುಂಬ ಬಿಸಿಲಾದರೆ ಊರು ತುಂಬ ಎಲ್ಲ ಮನೆಗಳ ಹತ್ರ ಹೋಗ್ಬೇಕಲ್ವ, ಬಿಸಿಲಾದರೆ ತುಂಬ ಮಕ್ಳಿಗೆ ನಡೆಯೋಕ್ಕಾಗಲ್ಲ ಅಂತ ಸ್ವಲ್ಪ ಬೇಗನೆ ಒಂದು 8:30ಗೆ ಬಂದರು ಮಕ್ಕಳೆಲ್ಲ. ತಿಂಡಿನೂ ತಿಂದಿಲ್ಲ, ಹಸ್ಕೊಂಡೆ ಮಕ್ಳುಗಳು ಖುಷಿ, ಅವ್ರಿಗೇನು ಬಣ್ಣ ಎರಚ್ಕೊಂಡು ಆಟ ಆಡೋದು ಅಂದರೆ ತುಂಬ ಖುಷಿ. ನಮ್ಮ ಮಕ್ಕಳು ಮತ್ತು ಅಕ್ಕಪಕ್ಕ ಮನೆಯವ್ರ ಮಕ್ಕಳು, ಎಲ್ಲ ಮಕ್ಕಳುಗಳು ಬಂದಿದ್ದರು. ಸಿರಿನ ಫಸ್ಟ್ ಕಳಿಸ್ಲಿಲ್ಲ, ಸ್ವಲ್ಪ ಅವಳಿಗೆ ಜ್ವರ ಇತ್ತು ನಿನ್ನೆ ಮೊನ್ನೆ ಎಲ್ಲ ಅಂತ. ಅವರಪ್ಪ ಇಲ್ಲ ಕಳಿಸು ಆಟ ಆಡಲಿ ಅಲ್ವಾ ಅಂತ ಅಂದರು. ಆಮೇಲೆ ಹೋದ್ಲು. ಇಲ್ಲಿ ನೋಡಿ, ಇಲ್ಲಿ ಪೂಜೆನೇ ಆಗಿರಲ್ಲ ಆಗಲೇ ಮಕ್ಕಳು ಅವರು ಪೂಜೆ ಆಗೋ ಗಂಟನೂ ನಿಲ್ತಿಲ್ಲ. ಬಣ್ಣದ ನೀರು ಎರ್ಚ್ಕೋಬೇಕು, ಆಟ ಆಡಬೇಕು, ಅವ್ರ ಖುಷಿನೇ ಖುಷಿ. ತಣ್ಣೀರಲ್ಲೇ ಏನು ಆಟ ಆಡ್ಕೊಂಡು ಇದು ಮಾಡಿದ್ರು. ಇನ್ನು ಎಲ್ಲ ಮನೆ ಹತ್ರ ಎಲ್ಲ ಹೋಗಿ ಈ ಥರ ಎಲ್ಲ ಮಕ್ಕಳು ನೋಡಿ ಅವರವರೇ ಇನ್ನೂ ಅಲ್ಲಿ ಪೂಜೆನೇ ಮಾಡಿಸಿಲ್ಲ. ಇನ್ನು ನೆಕ್ಸ್ಟ್ ನಮ್ಮನೆ ಬಿಟ್ಟು ಮುಂದೆ ಅವರೇ ನಲ್ಲಿ ನೀರನ್ನ ಕಿತ್ಕೊಬಿಟ್ಟು ಬಣ್ಣ ಎರ್ಚ್ಕೊಂಡು ಅವರವರೇ ಆಟ ಆಡಿದ್ರು. ಏನೋ ಒಂಥರ ತುಂಬ ಖುಷಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.